ಎಲ್ಲರಿಗೂ ನಮಸ್ಕಾರ. ಇವತ್ತಿನ ವಿಡಿಯೋದಲ್ಲಿ ನಾನು ನಿಮಗೆ ಈ ಎಳ್ಳಿನಿಂದ ಒಂದು ಚಟ್ನಿ ರೆಸಿಪಿಯನ್ನು ಮಾಡೋದನ್ನು ತೋರಿಸಿಕೊಡ್ತೇನೆ. ನಾನಿಲ್ಲಿ 2 ಟೇಬಲ್ ಸ್ಪೂನ್ ಆಗುವಷ್ಟು ಎಳ್ಳು ತಗೊಂಡಿದ್ದೇನೆ. ನೀವು ಈ ಚಟ್ನಿ ಮಾಡೋದಕ್ಕೆ ಕರಿ ಎಳ್ಳು ಅಥವಾ ಬಿಳಿ ಎಳ್ಳು ಯಾವುದು ಬೇಕಾದರೂ ತಗೊಳ್ಬೋದು. ನಾನಿಲ್ಲಿ ಕರಿ ಎಳ್ಳು ತಗೊಂಡಿರುವಂಥದ್ದು. ಈ ಎಳ್ಳಿನಲ್ಲಿ ಈ ಧೂಳಿನ ಅಂಶ ಎಲ್ಲ ಜಾಸ್ತಿ ಇರ್ತದೆ, ಆದ ಕಾರಣ ನಾವು ಅದನ್ನು ನೀರಾಕಿ ಚೆನ್ನಾಗಿ ತೊಳ್ಕೊಳ್ಬೇಕು. ನೋಡಿ, ನಾನಿಲ್ಲಿ ಒಂದು ಬಾಣಲೆಯನ್ನು ಬಿಸಿಯಾಗಲಿಕ್ಕೆ ಇಟ್ಟಿದ್ದೇನೆ. ಇವಾಗ ನಾನು ಎಳ್ಳನ್ನು ಫ್ರೈ ಮಾಡ್ತಿದ್ದೇನೆ. ಅದನ್ನು ನಾವು ಚೆನ್ನಾಗಿ ಒಂದೆರಡು ನಿಮಿಷ ಹುರಿಬೇಕು. ನೋಡಿ, ಎಲ್ಲೆಲ್ಲ ಚೆನ್ನಾಗಿ ಫ್ರೈ ಆಗ್ತಾ ಉಂಟು. ನೋಡಿ, ಎಲ್ಲ ಈಗ ಎಲ್ಲ ಫ್ರೈ ಆಗಿದೆ. ಇವಾಗ ಅದನ್ನು ನಾವು ಒಂದು ಪಾತ್ರೆಗೆ ತೆಗೆದಿಟ್ಟುಕೊಳ್ಳುವ. ನೋಡಿ, ಇವಾಗ ಒಂದು ಪಾತ್ರೆನ ಬಿಸಿಯಾಗಲಿ ಇಟ್ಟಿದ್ದೇನೆ. ಇವಾಗ ನಾನು ಅದಕ್ಕೆ ಸ್ವಲ್ಪ ಎಣ್ಣೆ ಹಾಕಿಕೊಂಡಿದ್ದೇನೆ. ನೋಡಿ, ಇವಾಗ ನಾನು 1 ಚಮಚ ಉದ್ದಿನ ಬೇಳೆಯನ್ನು ತಗೊಂಡಿದ್ದೇನೆ. ಇವಾಗ ಅದನ್ನು ಹಾಕೊಂಡು ನಾನು ಫ್ರೈ ಮಾಡ್ತಿದ್ದೇನೆ. ಇವಾಗ ನಾನು ಅದಕ್ಕೆ 4 ಒಣಮೆಣಸಿನಕಾಯಿನ ಹಾಕಿಕೊಂಡು ಫ್ರೈ ಮಾಡ್ತಿದ್ದೇನೆ. ಈರುಳ್ಳಿಯನ್ನು ಇದಕ್ಕೆ ಹಾಕಿಕೊಳ್ತಿದ್ದೇನೆ. ಇದನ್ನು ಕೂಡ ನಾವು ಲೈಟಾಗಿ ಫ್ರೈ ಮಾಡಿಕೊಳ್ಬೇಕು. 4 ಬೆಳ್ಳುಳ್ಳಿಯನ್ನು ಕೂಡ ಇದರ ಜೊತೆ ಸೇರಿಸಿಕೊಳ್ತಿದ್ದೇನೆ. ಜಜ್ಜಿದಂಥ 4 ಬೆಳ್ಳುಳ್ಳಿಯನ್ನು ಕೂಡ ಹಾಕಿ ನಾವು ಇದರ ಜೊತೆ ಫ್ರೈ ಮಾಡಿಕೊಳ್ಬೇಕು.
ನೋಡಿ, ಇಷ್ಟಾದರೆ ಸಾಕು. ಇವಾಗ ನಾವು ಅದನ್ನು ಬೇರೆ ಪಾತ್ರೆಗೆ ಶಿಫ್ಟ್ ಮಾಡಿಕೊಳ್ಳುವ. ಇವಾಗ ಕಾಲು ಕಪ್ ಆಗುವಷ್ಟು ತೆಂಗಿನಕಾಯಿಯನ್ನು ಇದಕ್ಕೆ ಹಾಕಿಕೊಳ್ತಿದ್ದೇನೆ. ತೆಂಗಿನಕಾಯಿ ತುರಿ ಇದನ್ನು ಕೂಡ ನಾವೊಂದು ಲೈಟಾಗಿ ಫ್ರೈ ಮಾಡಿಕೊಳ್ಬೇಕು. ನೋಡಿ, ಇವಾಗ ತೆಂಗಿನಕಾಯಿ ತುರಿ ಲೈಟಾಗಿ ಫ್ರೈ ಆಗಿದೆ. ಇಷ್ಟಾದರೆ ಸಾಕು. ಇವಾಗ ಇದನ್ನು ನಾವು ಬೇರೆ ಪಾತ್ರೆಗೆ ಶಿಫ್ಟ್ ಮಾಡಿಕೊಳ್ಳುವ. ನೋಡಿ, ಇವಾಗ ಫ್ರೈ ಮಾಡಿದಂಥ ಎಲ್ಲವನ್ನು ನಾನು ಮಿಕ್ಸಿ ಜಾರಿಗೆ ಹಾಕಿಕೊಳ್ತಿದ್ದೇನೆ. ಅದೇ ರೀತಿ ಫ್ರೈ ಮಾಡಿದಂಥ ತೆಂಗಿನ ತುರಿ, ನೀರುಳ್ಳಿ, ಬೆಳ್ಳುಳ್ಳಿ, 4 ಒಣಮೆಣಸಿನಕಾಯಿ ಹಾಗೂ ಉದ್ದಿನಬೇಳೆ ಇವೆಲ್ಲವನ್ನು ನಾವು ಮಿಕ್ಸಿ ಜಾರಿಗೆ ಹಾಕಿಲ್ವ. ಸ್ವಲ್ಪ ಹುಣಸೆ ಹುಳಿ, ಅದೇ ರೀತಿ ರುಚಿಗೆ ತಕ್ಕಷ್ಟು ಉಪ್ಪನ್ನು ಸೇರಿಸಿಕೊಳ್ಬೇಕು. ಇವಾಗ ಇದನ್ನು ನಾವು ಚೆನ್ನಾಗಿ ಗ್ರೈಂಡ್ ಮಾಡಿಕೊಳ್ಬೇಕು. ನೋಡಿ, ನಮ್ಮ Ellu chutney ತಯಾರಾಗಿದೆ. ಯಾವ ರೀತಿಯಾಗಿ ಬಂದಿದೆ ಅಂತ ನೋಡಿ. ನೋಡಿದ್ರಲ್ಲ, ನಮ್ಮ Ellu chutney ತಯಾರಾಗಿದೆ. ಈ Ellu chutney ಈ ಚಳಿಗಾಲದಲ್ಲಿ ನಮ್ಮ ಈ ಶರೀರದ ಈ ತೇವಾಂಶವನ್ನು ಕಾದುಕೊಳ್ಳಿಕ್ಕೆಲ್ಲ ಬಹಳ ಒಂದು ಉಪಯುಕ್ತವಾದದ್ದು. ಈ ಚಳಿಗಾಲದಲ್ಲಿ ನಮ್ಮ ಸ್ಕಿನ್ನೆಲ್ಲ ಹೆಚ್ಚಾಗಿ ಡ್ರೈ ಆಗ್ತಾ ಇರ್ತದೆ. ಅಂಥ ಸಂದರ್ಭದಲ್ಲಿ ನಮ್ಮ ಶರೀರದಲ್ಲಿ ಈ ಆರ್ದ್ರತೆ ಅಂದರೆ ಈ ತೇವಾಂಶ, ಮಾಯಿಶ್ಚರನ್ನು ಕಾಯ್ದುಕೊಳ್ಳಿಕ್ಕೆ ಈ ಎಳ್ಳು ಬಹಳ ಒಂದು ಪ್ರಮುಖವಾದಂಥ ಒಂದು ಪಾತ್ರವನ್ನು ವಹಿಸ್ತದೆ. ಹಾಗಾಗಿ ನಾವು ಎಳ್ಳಿನಿಂದ ತಯಾರಿಸಿದ ಉತ್ಪನ್ನಗಳನ್ನು ಈ ಚಳಿಗಾಲದಂಥ ಸಂದರ್ಭದಲ್ಲಿ ಹೆಚ್ಚಾಗಿ ಸೇವಿಸಬೇಕು. ಅದೇ ರೀತಿಯಾಗಿ ಅದರ ಒಂದು ರೆಸಿಪಿ ಇವತ್ತು ನಾನು ಮಾಡಿರುವಂಥದ್ದು Ellu chutney. ಈ Ellu chutney ನಮಗೆ ಇಡ್ಲಿ, ದೋಸೆ, ಚಪಾತಿ ಮತ್ತು ಅನ್ನದ ಜೊತೆಗೆಲ್ಲ ಒಳ್ಳೆ ಕಾಂಬಿನೇಷನ್ ಬರ್ತದೆ. ನೋಡಿ, ನಾನಿವಾಗ ದೋಸೆ ಜೊತೆಗೆ ಟೇಸ್ಟ್ ಮಾಡಿ ನೋಡ್ತೇನೆ ಯಾವ ರೀತಿಯಾಗಿ ಬರ್ತದೆ ಅಂತ. ಒಳ್ಳೆ ಸೂಪರಾಗಿ ಬರ್ತದೆ.
ನೋಡಿದ್ರಲ್ಲ ಎಳ್ಳಿನಿಂದ ಯಾವ ರೀತಿಯಾಗಿ ಒಂದು ಚಟ್ನಿ ರೆಸಿಪಿಯನ್ನು ಮಾಡ್ಬೋದು ಅಂತೇಳಿ. ವಿಡಿಯೋ ಇಷ್ಟ ಆದರೆ ವಿಡಿಯೋಗೊಂದು ಲೈಕ್ ಮಾಡಿ, ನಿಮ್ಮ ಅನಿಸಿಕೆ ಅಭಿಪ್ರಾಯ ಏನಿದ್ದರೂ ಕಮೆಂಟ್ ಮಾಡಿ. ಯಾರಾದರೂ ಹೊಸಬರು ವಿಡಿಯೋ ನೋಡ್ತಿದ್ದರೆ ಸಬ್ಸ್ಕ್ರೈಬ್ ಮಾಡಿ, ಈ ವಿಡಿಯೋವನ್ನು ಹೆಚ್ಚು ಹೆಚ್ಚು ಶೇರ್ ಮಾಡಿ. ಇದೇ ರೀತಿ ಇಂಟ್ರೆಸ್ಟಿಂಗ್ ವಿಷಯದೊಂದಿಗೆ ನಿಮ್ಮ ಮುಂದೆ ಬರ್ತಾ ಇರ್ತೇನೆ. ಇವತ್ತಿನ ವಿಡಿಯೋವನ್ನು ಇಲ್ಲಿಗೆ ಕೊನೆಗೊಳಿಸುವ. ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. ಅಲ್ಲಿಯವರೆಗೆ ಎಲ್ಲರಿಗೂ ನಮಸ್ಕಾರ.